Hello everyone, welcome to Kashvija Kannada vlogs. ಇದೆಲ್ಲ ಶನಿವಾರನೇ ಒಗ್ದಾಕಿದ್ದ ಬಟ್ಟೆಗಳು, ಅದನ್ನೆಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲ್ಗಡೆ ಹೋಗಿ ಎಲ್ಲ ತಗೊಳ್ತಾ ಇದ್ದೀನಿ ಬಟ್ಟೆಗಳನ್ನ. ಇವಾಗ ಬಟ್ಟೆಗಳೆಲ್ಲ ಚೆನ್ನಾಗೇ ಒಣಗಿತ್ತು, ಬಿಸಿಲು ಕೂಡ ಚೆನ್ನಾಗಿ ಬರ್ತಾಯಿತ್ತು. ಒಂದು ಹನ್ನೊಂದು ಹನ್ನೊಂದುವರೆ ಆಗಿತ್ತು ಅನಿಸುತ್ತೆ ನಾನು ಈ ಬಟ್ಟೆಗಳನ್ನ ಎತ್ಕೊಂಡಿದ್ದ ಟೈಮು. ಅಷ್ಟರಲ್ಲೇ ಚೆನ್ನಾಗಿ ಒಣಗಿತ್ತು. ಮಿಷಿನ್ಗೆ ಹಾಕಿದ್ದ ಬಟ್ಟೆಗಳಲ್ವ, ಸೊ ಮಿಷಿನಲ್ಲೇ ಎಷ್ಟೊಂದು ಡ್ರೈ ಆಗಿಬಿಟ್ಟಿರುತ್ತೆ. ಒಂದು ಸ್ವಲ್ಪ ಬಿಸಿಲು ಬಂದ್ರೂ ಚೆನ್ನಾಗಿ ಒಣಗುತ್ತೆ ಬಟ್ಟೆಗಳು. ಈ ಬಟ್ಟೆಗಳೆಲ್ಲ ಎತ್ಕೊಂಡು ಸ್ವಲ್ಪ ಮಿಷಿನೆಲ್ಲ ಕ್ಲೀನ್ ಮಾಡ್ಕೊಬೇಕು, ಗಲೀಜಾಗಿದೆ. ಇದು ಬಟ್ಟೆ ಹೊಲಿತೀವಲ್ಲ ಮಿಷಿನು, ಆ ಮಿಷಿನು ಅದನ್ನು ಮೇಲ್ಗಡೆನೇ ಇಟ್ಕೊಂಡಿದ್ದೀವಿ ನಾವು. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ, ಈ ಬಾಗ್ಲಿಂದ ಈ ಕಡೆಗಾದಂಗೆ ನಾವು ಇಟ್ಕೊಂಡಿದ್ದೀವಿ ಮಿಷಿನ್ನ. ಈ ಬಟ್ಟೆಗಳನ್ನೆಲ್ಲ ತಗೊಂಡೋಗಿ ಕೆಳಗಡೆ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಬಂದು ಮಿಷಿನ್ ಕ್ಲೀನ್ ಮಾಡಬೇಕು. ಮತ್ತು ಇನ್ನೂ ಈ ಕಡೆ ಎಲ್ಲ ಬಟ್ಟೆಗಳಿದೆ, ಅದೆಲ್ಲ ಕೆಳಗಡೆ ಮನೆಯಲ್ಲಿದ್ದಾರೆ ಅವ್ರ ಬಟ್ಟೆಗಳು. ಅವ್ರದ್ದೆಲ್ಲ ಜಸ್ಟ್ ಅವಾಗ ಒಣಗಾಕಿದ್ರು, ಇನ್ನೂ ಎಲ್ಲ ಬಟ್ಟೆ ಒಣಗಿರಲಿಲ್ಲ. ನಾವು ಬೆಳಿಗ್ಗೆ ಕೈಯಲ್ಲಿ ಒಗ್ದಾಕಿದ್ರು ನಮ್ಮ ಅಕ್ಕ ಸ್ವಲ್ಪ ಹುಡುಗರದು ಸ್ಕೂಲ್ ಬಟ್ಟೆಗಳೆಲ್ಲ, ಅದು ಕೂಡ ಇನ್ನೂ ಒಣಗಿರಲಿಲ್ಲ. ಎಷ್ಟು ಒಣಗಿದೆಯೋ ಅದು ಅಷ್ಟೂ ಎತ್ಕೊಂಡೋಗಿ ತೊಗೊಂಡೋಗಿ ಮನೇಲಿ ಹಾಕೋಣ ಅಂತ ಹೇಳ್ಬಿಟ್ಟು ಮನೆಗೆ ಹಾಕ್ಬಿಟ್ಟು ಬಂದೆ. ಆಮೇಲೆ ಮಚ್ ಮಡ್ಚ್ಕೊಂಡ್ರಾಯ್ತು ಅಂತ ಟೈಮು ಇರಲಿಲ್ವಲ್ಲ. ಸೊ ಇಲ್ಲಿ ಅಷ್ಟರಲ್ಲಿ ಬಿಸಿಲು ಬಂದುಬಿಡುತ್ತೆ ಮಿಷಿನ್ ಹತ್ರ ಅಂತ ಬಂದೆ, ಆದರೆ ಅಷ್ಟರಲ್ಲಿ ಬಿಸಿಲು ಬಂದಿತ್ತು. ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡಿಕೊಂಡೆ. ಮೇಲ್ಗಡೆ ಇರೋದ್ರಿಂದ ತುಂಬ ಅಂದರೆ ತುಂಬ ಡಸ್ಟ್ ಕೂತ್ಕೊಂಡಿತ್ತು ಮೇಲ್ಗಡೆ. ಈ ಮಳೆ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಆ ಕಡೆ ತಲೆನೇ ಹಾಕಿಲ್ಲ ಮಿಷಿನ್ ಕಡೆ, ಹಂಗಾಗಿ ಅದು ತುಂಬ ಗಲೀಜಾಗ್ಬಿಟ್ಟಿತ್ತು. ಆವಾಗವಾಗ ಸ್ಟಿಚ್ ಮಾಡ್ಕೊತಾ ಇರ್ತೀನಿ ಬಟ್ಟೆಗಳನ್ನ. ಈ ಹೊಸ್ದಾಗಿ ಏನಾದ್ರು ತೊಗೊಂಡ್ರೆ ಸ್ವಲ್ಪ ಲೂಸ್ ಇರುತ್ತಲ್ವ, ಅದನ್ನೆಲ್ಲ ಸೈಜ್ ಸ್ಟಿಚ್ ಹಾಕೊಳ್ಳೋದು, ಇಲ್ಲ ಹಳೆ ಬಟ್ಟೆಗಳೇನಾದರೂ ಹೊಲ್ಗೆ ಬಿಟ್ಟೋಗಿದ್ರೆ ಹಾಕೋದು. ಕೆಲವೊಂದು ಸಲ ಬ್ಲೌಸ್ ಡಿಸೈನ್ಸ್ ಏನಾದರೂ ನೋಡಿದ್ರೆ ಸ್ಟಿಚ್ ಮಾಡ್ತಿರ್ತೀನಿ. ಆದರೆ ಈ ನಡುವೆ ಅಂತೂ ಒಂದು ಒಂದು ತಿಂಗಳಿಂದ ಒಂದೂವರೆ ತಿಂಗಳಿಂದ ನಾನು ಅದ್ರ ಕಡೆ ತಲೆನೇ ಹಾಕಿಲ್ಲ ಮಿಷಿನ್ ಕಡೆ. ಅದಕ್ಕೆ ಅದು ಜಾಸ್ತಿನೇ ಧೂಳಾಗ್ಬಿಟ್ಟಿದೆ, ಅವಾಗವಾಗ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಿದ್ದೆ. ಈ ನಡುವೆ ಆ ಕಡೆ ಹೋಗ್ದೇ ಜಾಸ್ತಿ ಗಲೀಜಾಗ್ಬಿಟ್ಟಿದೆ. ಮಷೀನ್ನ ನಾವು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊತೀವೋ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಈ ಸಂದಿಲೆಲ್ಲ ಧೂಳು ಹೋಗ್ಬಿಟ್ಟಿತ್ತು, ತುಂಬ ಗಲೀಜಾಗಿತ್ತು. ನನಗಂತೂ ತುಂಬ ಬೇಜಾರಾಗ್ತಾಯಿತ್ತು, ಎಷ್ಟೊಂದು ಧೂಳಾಗ್ಬಿಟ್ಟಿದೆ ಮಿಷೀನು ಅಂತ. ಮನೆ ಒಳಗಡೆನೇ ಇಟ್ಕೊಳ್ಳೋಣ ಅಂತಂದರೆ ಅಲ್ಲಿ ಜಾಗ ಇಲ್ಲ ನಾವು ಒಳಗಡೆ ಇಟ್ಕೊಳ್ಳೋದಕ್ಕೆ ಸ್ವಲ್ಪನೂ. ಅದಕ್ಕೇ ಇಲ್ಲೇ ಮೇಲ್ಗಡೆನೇ ಇಟ್ಕೊಂಡಿದ್ದೀವಿ. ಆದರೆ ತುಂಬ ಧೂಳಾಗ್ತಾ ಇರುತ್ತೆ, ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ಇನ್ನೂ ಕೆಳಗಡೆ ಎಲ್ಲ ಜಾಸ್ತಿನೇ ಧೂಳಾಗಿದೆ, ಅದನ್ನೆಲ್ಲ ಇನ್ನೊಂದು ದಿನ ಫ್ರೀಯಾಗಿ ಟೈಮ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ಸ್ವಲ್ಪ ಮೇಲ್ ಮೇಲ್ಗಡೆನೇ ನೀಟಾಗಿ ಕ್ಲೀನ್ ಮಾಡಿಕೊಂಡೆ, ಇಲ್ಲಾಂದರೆ ಮತ್ತೆ ಬಟ್ಟೆ ಸ್ಟಿಚ್ ಮಾಡಬೇಕಾದ್ರೆ ಬಟ್ಟೆನೂ ಗಲೀಜಾಗುತ್ತೆ ಅಂತ.
ಈ ಮಿಷಿನು ನಾವು ತಗೊಂಡಿದ್ದೇನಲ್ಲ, ನಮ್ಮ ಅಮ್ಮ ಇದ್ದಾರಲ್ಲ ಅವರ ಚಿಕ್ಕಪ್ಪ ಕೊಟ್ಟಿದ್ದು ಮಷೀನ್ ಇದು. ಅವರು ಬಟ್ಟೆಗಳನ್ನ ಸ್ಟಿಚ್ ಮಾಡ್ತಿದ್ರು, ಅವರು ಅಂಗಡಿ ಇಟ್ಕೊಂಡಿದ್ರು, ಚಿಕ್ಕದಾಗಿ ಗಾರ್ಮೆಂಟ್ಸ್ ಥರನೂ ಅಲ್ಲ ಅಂಗಡಿ ಥರನೂ ಅಲ್ಲ, ಆ ಥರ ಒಂದು ನಾಲ್ಕೈದು ಮಿಷಿನ್ಗಳು ಹಾಕ್ಕೊಂಡು ಅವರ ತೀರ್ಕೊಂಡಾಗ ನಾವು ಈ ಮಿಷಿನ್ನ ತಗೊಂಡು ಬಂದಿದ್ದು. ಆಮೇಲೆ ಹಾಗೆ ಸ್ವಲ್ಪ ಸ್ವಲ್ಪ ಯೂಟ್ಯೂಬ್ ನೋಡ್ಕೊಂಡು ಕಲಿತೆ ಸ್ಟಿಚ್ ಮಾಡೋದನ್ನ. ಮತ್ತು ಒಂದು ಸ್ವಲ್ಪ ದಿನ ಟೈಲರಿಂಗ್ ಕ್ಲಾಸ್ ಕೂಡ ಹೋಗಿದ್ದೆ ಚನ್ನಪಟ್ಟಣದಲ್ಲೇ. ಅನಿತಾ ಅಂತ ಹೇಳ್ಬಿಟ್ಟು ಅವ್ರ ಹೆಸರು. ಇವಾಗಲೂ ಅವ್ರು ನನ್ನ ಕಾಂಟ್ಯಾಕ್ಟಲ್ಲಿ ಇದ್ದಾರೆ. ಅವರಿಂದ ನಾನು ಸ್ವಲ್ಪ ಡ್ರೆಸ್ ಸ್ಟಿಚ್ ಮಾಡೋದು ಅದೆಲ್ಲ ಕಲ್ತ್ಕೊಂಡಿದ್ದೆ. ಆದರೆ ಬ್ಲೌಸ್ ಸ್ಟಿಚಿಂಗ್ ಕಲ್ತಿರಲಿಲ್ಲ ಅವ್ರ ಹತ್ರ. ಈ ಯೂಟ್ಯೂಬೆಲ್ಲ ನೋಡಿಕೊಂಡೇ ನಾನು ಕಲ್ತ್ಕೊಂಡಿದ್ದು. ಯೂಟ್ಯೂಬಲ್ಲಿ ಏನು ಕಲಿಯೋಕ್ಕಾಗಲ್ಲ, ಎಲ್ಲನೂ ಕಲಿಬೋದಲ್ವ. ಸೊ ಅಲ್ಲಿ ನೋಡಿಕೊಂಡೇ ನಾನು ಬ್ಲೌಸ್ ಸ್ಟಿಚ್ ಮಾಡೋದೆಲ್ಲ ಕಲ್ತ್ಕೊಂಡಿದ್ದು. ಇನ್ನೂ ಪರ್ಫೆಕ್ಟಾಗಿ ನಾನು ಬ್ಲೌಸ್ ಸ್ಟಿಚ್ ಮಾಡೋದನ್ನ ಕಲ್ತ್ಕೊಂಡಿಲ್ಲ, ಕಲ್ತ್ಕೊತಾ ಇದ್ದೀನಿ. ಆವಾಗವಾಗ ಒಂದೊಂದು ಹೊಲ್ಕೊತಾ ಇರ್ತೀನಿ ಡ್ರೆಸ್ಗಳನ್ನ ಯಾವಾಗಾದರೂ. ಸೊ ಅದು ಯಾವಾಗಾದ್ರು ನಾನು ಸ್ಟಿಚ್ ಮಾಡಿದ್ರೆ ಬ್ಲೌಸ್ನ ನಿಮಗೆ ತೋರಿಸ್ತೀನಿ. ನಾನು ಫಸ್ಟ್ ಒಂದು ಲಾಗಲ್ಲಿ ತಿಳಿಸಿ ನಿಮಗೆ ನಮ್ಮ ಅಮ್ಮನ ಬ್ಲೌಸ್ಗೆ ಅಂತ ಹೇಳ್ಬಿಟ್ಟು ಲೈನಿಂಗ್ ತೊಗೊತಾ ಇದ್ದೀನಿ ಅಂತ. ಸೊ ಆ ಬ್ಲೌಸ್ ಏನಾದ್ರು ನಾನು ಸ್ಟಿಚ್ ಮಾಡಿದ್ರೆ ಅದು ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಬಟ್ ಅದು ಯಾವಾಗ ಸ್ಟಿಚ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ನಾನು ತುಂಬ ಫ್ರೀ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ಏಕೆ ಅಂತಂದರೆ ಕರೆಕ್ಟಾಗಿ ಗಮನ ಕೊಟ್ಟು ನಾವು ಮಾರ್ಕ್ ಮಾಡಿ ಸ್ಟಿಚ್ ಮಾಡಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗುತ್ತೆ ಅನಿಸುತ್ತೆ. ಭಾನುವಾರ, ನೆಕ್ಸ್ಟ್ ಭಾನುವಾರ ಅಥವಾ ಆ ಥರ ಯಾವಾಗಾದರೂ ಟೈಮ್ ಸಿಕ್ತಾಗಲೇ ಸ್ಟಿಚ್ ಮಾಡಬೇಕು. ಮತ್ತು ನಾನು ಇವಾಗ ಇಲ್ಲಿ ಡ್ರೆಸ್ನ ಸ್ಟಿಚ್ ಮಾಡ್ತಾಯಿದ್ದೀನಲ್ಲ, ಇದೆಲ್ಲ ಹೊಸ್ದಾಗಿ ತೊಗೊಂಡಿದ್ದೆ. ಅದೆಲ್ಲ ಸ್ವಲ್ಪ ಸೈಡ್ ಲೂಸ್ ಇತ್ತು, ಅದಕ್ಕೋಸ್ಕರ ಸ್ಟಿಚ್ ಹಾಕೊಳ್ಳೋಣ ಅಂತೇಳಿ ಸ್ಟಿಚ್ ಹಾಕೊತಾ ಇದ್ದೆ ಫ್ರೀಯಾಗಿದ್ದಿದ್ದಕ್ಕೆ. ಈ ಥರ ಏನಾದರೂ ಕೆಲಸಗಳಿದ್ರೆ ಆದಷ್ಟು ಸಂಡೇ ಮಾಡ್ಕೊಳ್ಳೋದೇ ಬೆಸ್ಟು, ಸ್ವಲ್ಪ ಫ್ರೀ ಇರ್ತೀವಲ್ವ, ಅದಕ್ಕೋಸ್ಕರ. ಬೇರೆ ದಿನಗಳಂತಂದರೆ ಕೆಲ್ಸಕ್ಕೆ ಹೋಗಿರ್ತೀವಿ, ಅಲ್ಲಿ ಸಾಕಾಗಿ ಬಂದಿರ್ತೀವಿ, ಮತ್ತು ಮನೇಲೂ ಕೆಲಸ ಮಾಡ್ಕೊಂಡು ಹೋಗಿರ್ತೀವಿ. ಸಣ್ಣ ಪುಟ್ಟದ್ದು ಬಂದಮೇಲೂ ಏನಾದರೂ ಒಂದು ಕೆಲಸಗಳಿರುತ್ತೆ. ಸೊ ಅದರ ನಡುವೆ ಇದಕ್ಕೆಲ್ಲ ಟೈಮ್ ಸಿಗಲ್ಲ. ಕೆಲವೊಂದು ದಿನ ಇದಕ್ಕೂ ಟೈಮ್ ಮಾಡಿಕೊಂಡು ಕೆಲವೊಂದು ಸಲ ಸ್ಟಿಚ್ ಮಾಡ್ತೀನಿ ನಾನು. ಆದರೆ ಫ್ರೀಯಾಗಿದ್ದಾಗ ಏಂತಕ್ಕೆ ಆ ಟೈಮ್ನ ವೇಸ್ಟ್ ಮಾಡಬೇಕು, ಎಷ್ಟು ಟೈಮ್ ಇದೆಯೋ ಅಷ್ಟು ಯುಟಿಲೈಸ್ ಮಾಡ್ಕೊಳ್ಳೋದು ಬೆಸ್ಟು. ಅದಕ್ಕೋಸ್ಕರ ಸ್ಟಿಚ್ಗಳನ್ನ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊತಾ ಇದ್ದೆ. ಮತ್ತು ಇನ್ಯಾವಾಗ ಫ್ರೀ ಆಗುತ್ತೋ ಫ್ರೀ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅದರಿಂದ ಫ್ರೀ ಇರೋ ದಿನ ನಮಗೆ ಯಾವ್ಯಾವ ಕೆಲಸಗಳು ಬೇಕು ಆಗಬೇಕು ಅಂತಿರುತ್ತೋ ಅದು ಮಾಡಿಕೊಂಡ್ರೆ ಒಳ್ಳೆಯದು. ಅಂದರೂ ಸ್ಟಿಚಿಂಗಲ್ಲಿ ಕಲಿಯೋಂಥದ್ದು ಇನ್ನೂ ತುಂಬ ಇದೆ. ನಾನು ಎಲ್ಲೋ ಒಂದೊಂದು ಸಣ್ಣ ಪುಟ್ಟದ್ದು ಈ ಥರ ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇನೆ. ಕಲಿಬೇಕು ಅನ್ನೋ ಆಸೆ ಅಂತೂ ತುಂಬ ಇದೆ, ಆದರೆ ಟೈಮ್ ಕೂಡ ಅಷ್ಟೇ ಬೇಕಲ್ವ ಕಲಿಯೋದಕ್ಕೆ. ಟೈಮ್ ಮಾಡಿಕೊಂಡು ಕಲ್ತ್ಕೊಬೇಕು. ನನಗೆ ಸ್ಟಿಚಿಂಗ್ ತುಂಬ ಇಷ್ಟ, ಹಾಗಾಗಿ ಅದು ಕಲಿತಾ ಕಲಿತಾ ಬರ್ತಾ ಇದೆ ಸ್ಟಿಚಿಂಗು. ಹಾಗೆ ನಾನು ಸ್ಟಿಚ್ ಮಾಡೋದನ್ನು ನಮ್ಮ ಅತ್ತೆ ಕೂಡ ನನಗೆ ಹೇಳ್ಕೊಟ್ಟಿದ್ದಾರೆ ಯಾವ ಥರ ಮಾಡಬೇಕು ಅಂತ. ಅವರು ಫಸ್ಟು ಗಾರ್ಮೆಂಟ್ಸ್ಗೆ ಹೋಗ್ತಿದ್ರಂತೆ, ಹಾಗಾಗಿ ಅವರು ನಾನು ಕಲಿಯೋ ಸ್ಟಾರ್ಟಿಂಗಲ್ಲಿ ಕೆಲವೊಂದು ಸ್ಟಿಚ್ಗಳನ್ನ ಹಾಕಿ ತೋರಿಸಿದ್ದಾರೆ, ಯಾವ ಥರ ಸ್ಟಿಚ್ ಹಾಕಬೇಕು ಏನು ಅಂತೆಲ್ಲ. ಕಲಿಯೋರಿಗೆ ಕಲಿಸೋರು ಯಾರಾದರೂ ಇದ್ದರೆ ಚೆನ್ನಾಗಿರುತ್ತೆ. ನಾವು ವೀಡಿಯೋ ನೋಡಿ ಅದೆಲ್ಲ ನೋಡಿ ಕಲಿಯೋದು ಸ್ವಲ್ಪ ಕಷ್ಟ. ಕಲಿಸೋರು ಇದ್ಬಿಟ್ರೆ ಸ್ವಲ್ಪ ಆರಾಮಾಗೆ ಕಣ್ಣು ಎದುರೇ ನೋಡಿ ಕಲಿತೀವಲ್ವ, ಚೆನ್ನಾಗಿ ಕಲಿಬೋದು. ನಾನು ಇವಾಗ ಇಲ್ಲಿ ಸ್ಟಿಚ್ಚೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ. ಕೆಳಗಡೆ ಹೋದೆ ಮನೆಗೆ ಸ್ಟಿಚ್ಚೆಲ್ಲ ಮುಗಿಸ್ಕೊಂಡು ಇಷ್ಟು ಬಟ್ಟೆಗಳನ್ನೆಲ್ಲ ಸ್ಟಿಚ್ ಹಾಕ್ದೆ ಮೇಲ್ಗಡೆ ಕುತ್ಕೊಂಡು. ಕೆಲವೊಂದು ಸಣ್ಣ ಪುಟ್ಟದ್ದು ಹೊಲಿಗೆ ಹೋಗಿರೋದೆಲ್ಲ ಇತ್ತು, ಅದನ್ನು ಕೂಡ ಸ್ಟಿಚ್ ಹಾಕ್ಕೊಂಡು ಕೆಳಗಡೆ ಬಂದೆ. ನಮ್ಮ ಅಕ್ಕ ಕೂಡ ಕುಚ್ಚು ಹಾಕ್ಕೊಂಡು ಕೂತಿದ್ರು. ನಾನು ಕೆಳಗಡೆ ಬಂದಾಗ ಸ್ಯಾರಿ ಕುಚ್ಚು ಕ್ರೋಶ ಕುಚ್ಚು ಹಾಕ್ತಾರೆ, ತುಂಬ ಚೆನ್ನಾಗಿ ಹಾಕ್ತಾರೆ. ಅಂದರೆ ಯಾವಾಗಲೂ ಹಾಕಲ್ಲ, ಯಾವಾಗಾದರೂ ಒಂದು ಸಲ ಹೀಗೆ ನಮ್ದು ಯಾವುದಾದ್ರೂ ಸೀರೆಗಳಿದ್ದರೆ ಹಾಕ್ತಾರೆ ಅಷ್ಟೇನೆ. ಹೊರ್ಗಡೆವರೆಗೂ ನಾವು ಕುಚ್ಚು ಕೂಡ ಯಾರಿಗೂ ಏನು ಹಾಕ್ಕೊಟ್ಟಿಲ್ಲ. ಅವರು ಕೆಲ್ಸಕ್ಕೆ ಹೋಗ್ತಾರಲ್ವ, ಸೊ ಸಾಕಾಗಿ ಬರ್ತಾರೆ, ಅದಕ್ಕೋಸ್ಕರ ಬೇರೆಯವ್ರದ್ದು ಯಾರ್ದು ಹಾಕಲ್ಲ. ನಮ್ದು ಈ ಥರ ಸೀರೆಗಳೇನಾದರೂ ಇದ್ದರೆ ಹಾಕ್ತಾ ಇರ್ತಾರೆ. ಮತ್ತು ಒಂದು ಇಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ ಪಾಪ, ಅದಷ್ಟೂ ಮತ್ತೆ ಬಿಚ್ತಾರೆ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ಇದು ಅಂತ ಹೇಳಿ. ನಾನು ನಿಮಗೆ ಮುಂದೆ ತಿಳಿಸ್ತೀನಿ ಏನು ಮಿಸ್ಟೇಕ್ ಅಂತ ಹೇಳ್ಬಿಟ್ಟು. ನೋಡುತ್ತಾ ಇದ್ದರೂ ನಿಮಗೆ ಗೊತ್ತಾಗ್ಬೋದು ಅಲ್ಲಿ ಏನು ಮಿಸ್ಟೇಕ್ ಆಗಿದೆ ಅಂತ. ಅದೇನು ಮಿಸ್ಟೇಕ್ ಅಂತಂದರೆ, ಈ ಸ್ಯಾರಿ ಇರೋದು ಫುಲ್ಲು ಸಿಲ್ವರ್ ಕಲರಲ್ಲಿದೆ, ಗೋಲ್ಡು ಎಲ್ಲೂ ಇಲ್ಲ ಈ ಸ್ಯಾರೀಲಿ. ಆದರೆ ಅವ್ರು ಏನು ಮಾಡಿಬಿಟ್ಟಿದ್ರು, ಗೋಲ್ಡ್ ಬೀಡ್ಸ್ನ ಹಾಕಿದ್ರು, ಸಿಲ್ವರ್ ಇರಲಿಲ್ಲ ನೋಡೋಣ ಅಂತೇಳಿ. ಆದರೆ ಆಮೇಲೆ ನೋ ಗೊತ್ತಾಗ್ತಲ್ವ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಮತ್ತೆ ಲಗ್ಗೆರೆಗೆ ಹೋಗಿ ಸಿಲ್ವರ್ ಬೀಡ್ಸ್ ಎಲ್ಲ ಹುಡುಕೊಂಡು ತಗೊಬಂದ್ವಿ. ಕೊನೆಯದಾಗಿ ಈ ಥರ ಹುಡ್ಕೋದು ಬೇಡ ಅಂತೇಳಿ ಲಗ್ಗೆರೆಲ್ಲೊಂದು ಅಂಗಡಿ ಕೂಡ ಸಿಕ್ತು ನಮಗೆ, ಅಲ್ಲಿ ಎಲ್ಲ ಥರನೂ ಸಿಗುತ್ತೆ. ಅದು ಹೆಸರು ನಾನು ಮರ್ತೋದೆ, ಆದರೆ ರೋಡ್ ಚೆನ್ನಾಗಿ ನೆನಪಿದೆ ಯಾವುದು ಅಂತ. ಆರಾಮಾಗಿ ತೊಗೋಬೋದು ಇವಾಗ ನಾವು ಅಲ್ಲೇನೇ ಏನು ಏನಾದರೂ ಬೇಕಿದ್ರೆ ಈ ಥರ ಐಟಮ್ಸು, ದಾರ ಇದು ಏನು ಬೀಡ್ಸ್ಗೆಲ್ಲ ತುಂಬ ಹುಡ್ಕೋ ಅವಶ್ಯಕತೆಯೇ ಇಲ್ಲ ಇವಾಗ. ಸೊ ಫೈನಲಿಯಾಗಿ ಅಲ್ಲಿ ಅಂಗಡಿನ ಹುಡುಕೊಂಡಿದ್ದೀವಿ. ತುಂಬ ಜಾಸ್ತಿನೇ ಏನು ಹಾಕಿರಲಿಲ್ಲ, ಆವಾಗೊಂದು ಸ್ವಲ್ಪನೇ ಹಾಕಿದ್ದಿದ್ದು, ಹಂಗಾಗಿ ಬಿಚ್ಬಿಟ್ರು ಇವಾಗಲೇ ಬಿಚ್ತೀನಿ ಅಂತ ಹೇಳ್ಬಿಟ್ಟು. ಆಮೇಲೆ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು, ಆ ಸಿಲ್ವರ್ ಬೀಡ್ಸ್ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ಅದು ಪೂರ್ತಿ ಕಂಪ್ಲೀಟ್ ಆದಮೇಲೆ ಇನ್ನೊಂದು ಲಾಗಲ್ಲಿ. ಹಾಗೆಯೇ ನಾನು ಮೇಲ್ಗಡೆ ಡ್ರೆಸ್ ಸ್ಟಿಚ್ ಆಗ್ತಾಯಿದೆ, ಹೊಸದು ತೊಗೊಂಡಿದ್ದಿದ್ದು ಅಂತ ಹೇಳಿದ್ನಲ್ಲ, ಈ ಡ್ರೆಸ್ಗಳೇ. ಸೊ ಇದು ಅಂಬ್ರೆಲಾ ಡ್ರೆಸ್ಸು, ಇದು ಜಸ್ಟ್ ಫೈವ್ ಫಿಫ್ಟಿ ಅಷ್ಟೇನೆ. ವಿತೌಟ್ ವೇಲ್ ಇದ್ದರೆ ಕಮ್ಮಿ ಆಗುತ್ತೆ. ಅಕಸ್ಮಾತ್ ಆ ಡ್ರೆಸ್ಗೆ ವೇಲ್ ಇದ್ರೂ ಈ ಥರ ಅಂಬ್ರೆಲಾ ಡ್ರೆಸ್ಗಳಿಗೆ ನಾವು ಬೇಡ ಅಂತಂದ್ರೂ ಆ ವೇಲ್ಗೆ ಅವರು ಚಾರ್ಜಸ್ ಏನು ಮಾಡಲ್ಲ. ಸೊ ಇದೂ ಅಷ್ಟೇ ಫೈವ್ ಹಂಡ್ರೆಡು ಫೈವ್ ಫಿಫ್ಟಿನೂ ಅಷ್ಟೇ ನಾನು ಕೊಟ್ಟಿರೋದು. ಅಂಬ್ರೆಲಾ ಡ್ರೆಸ್ಗಳು ಇಷ್ಟು ಕಡಿಮೆಗಂತೂ ಎಲ್ಲೂ ಕೊಡಲ್ಲ, ನಾನು ನೋಡು ಇಲ್ಲ ಇಷ್ಟು ಕಡಿಮೆಗೆ ತೊಗೊಂಡಿರೋದು.
ಯೂಶ್ವಲಾಗಿ ನಾನು ತಗೊಳ್ಳೋದು ಡ್ರೆಸ್ ಅಂಗಡಿ ಡಾಲ್ಫಿನ್ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಟಾಪ್ಸ್ಗಳು, ಡ್ರೆಸ್ಗಳು. ಇದು ಜಸ್ಟ್ ಟೂ ಹಂಡ್ರೆಡ್ ಅಷ್ಟೇನೆ, ಅವ್ರದ್ದೇ ಫ್ಯಾಕ್ಟ್ರಿಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಸೊ ಇದಿಷ್ಟು ಡ್ರೆಸ್ಗಳೆಲ್ಲ ತೋರಿಸಿ ಎಲ್ಲ ಆದಮೇಲೆ ನೋಡಿ ಸ್ಟಿಚ್ ಎಲ್ಲ ಹಾಕಾದ್ಮೇಲೆ ಹೊಟ್ಟೆ ಅಂತೂ ತುಂಬ ಹಸಿತಾಯಿತು, ಟೈಮ್ ಆಗಿತ್ತು ಊಟದ ಟೈಮ್ ಕೂಡ. ಬಿಸಿಲು ಕೂಡ ತುಂಬ ಜಾಸ್ತಿ ಇದ್ರಿಂದ ಮಜ್ಜಿಗೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಜ್ಜಿಗೆ ಮಾಡ್ಕೊತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಎಲ್ಲ ಬಂದಿದೆ. ಚೆನ್ನಾಗಿ ಆ ಥರ ಡಬ್ಬಕ್ಕೆ ಹಾಕಿ ಕುಲ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಣ್ಣೆ ಬರುತ್ತೆ. ಮಜ್ಜಿಗೆನೂ ಅಷ್ಟೇ ತುಂಬ ಟೇಸ್ಟಾಗಿರುತ್ತೆ. ನಾವು ಮೊಸರಿಗೇನೆ ಸುಮ್ಮನೆ ಹಾಗೆ ನೀರು ಹಾಕ್ಕೊಂಡ್ರೆ ಅದು ಮಜ್ಜಿಗೆ ಥರ ಆಗಲ್ಲ. ಈ ಥರ ಚೆನ್ನಾಗಿ ಒಂದು ಡಬ್ಬಕ್ಕೆ ಹಾಕ್ಬಿಟ್ಟು ಕುಲ್ಕೊಂಡ್ರೆ ಸೊ ಸೂಪರಾಗಿರೋ ಒಂದು ಮಜ್ಜಿಗೆ ರೆಡಿ ಆಗುತ್ತೆ. ಮಜ್ಜಿಗೆ ಅನ್ನಕ್ಕೆ ಅನ್ನಕ್ಕಿಂತ ಜಾಸ್ತಿ ಮಜ್ಜಿಗೆನೇ ಇರಬೇಕು, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅನ್ನ ಸ್ವಲ್ಪ ಕಡಿಮೆ ಇರಬೇಕು, ಮಜ್ಜಿಗೆ ಜಾಸ್ತಿ ಇರಬೇಕು. ನನಗಂತೂ ಸಾಂಬಾರಾದರೂ ಅಷ್ಟೇನೆ, ಮಜ್ಜಿಗೆ ಆದರೂ ಅಷ್ಟೇನೆ, ಈ ಥರ ಅನ್ನಕ್ಕೆ ಜಾಸ್ತಿ ಹಾಕ್ಕೊಂಡಿರ್ತೀನಿ, ಆವಾಗಲೇ ಟೇಸ್ಟ್ ಚೆನ್ನಾಗಿರೋದು. ಸ್ವಲ್ಪ ಸಾಂಬಾರಾಗಲಿ ಈ ಥರ ಮಜ್ಜಿಗೆ ಆಗಲಿ ಇದ್ದರೆ ಇಷ್ಟನೇ ಆಗಲ್ಲ. ಸೊ ಈ ಥರ ಜಾಸ್ತಿ ಇದ್ರೇ ಇಷ್ಟ ಆಗೋದು. ಇದೆಲ್ಲ ಆದಮೇಲೆ ಒಂದು ಸ್ವಲ್ಪ ಬಟ್ಟೆಗಳಿತ್ತು ನಂದು ಮಡ್ಚೋದು, ಕಬೋರ್ಡಲ್ಲೆಲ್ಲ ಫುಲ್ ಅಂಡ್ಬಿಟ್ಟಿದ್ದೆ, ಅದಕ್ಕೆ ಅದನ್ನು ಕೂಡ ಮುಗಿಸ್ಕೊಬಿಡೋಣ ಇವತ್ತು ಅಂತೇಳಿ ಬಟ್ಟೆ ಕೂಡ ಎಲ್ಲ ಮಡ್ಚಿಟ್ಕೊಂಡೆ. ಇನ್ನೂ ಜೋಡಿಸ್ಕೊಂಡಿಲ್ಲ ಕಬೋರ್ಡ್ಗೆ, ಜೋಡಿಸ್ಕೋಬೇಕು. ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಸೊ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ Skip ಮಾಡದೆ ನನ್ನ ವ್ಲಾಗ್ಸ್ನ ನೋಡಿ ಅಂತ ಕೇಳ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಇರಬೇಕು, ಅದರಿಂದ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you to all, thank you for watching my vlogs, thank you so much.